ಈ ಮುತ್ಯಾನ ಪೌಳಿಯಲ್ಲಿ ಬಂದ ಕೂಡಿದಂತ
ಸಾವಕಾಶ ಹೋಲಿ.
ಎಲ್ಲ ಗುರು ಹಿರಿಯರಿಗೆ, ಕಲಾಭಿಮಾನಿಗಳಿಗೆ, ಕಲಾ ರಸಿಕರಿಗೆ
ಹೌದು ಹೌದು.
ಜಿಗಜೇವಡಿ ತಂಡದ ವತಿಯಿಂದ ಎರಡನೇ ಸಂದಿನ ವಂದನೆಯನ್ನ ಹೇಳಿ
ನಮಸ್ಕಾರಗಳನ್ನು ಹೇಳಿ
ಅದಕ್ಕ ಮಹಾತ್ಮರು ಒಂದು ಮಾತನ್ನ ಹಿಂಗೆ ಹೇಳ್ತಾರೆ.
ಹೆಂಗ ಹೇಳ್ತಾರಪ್ಪ?
ಗಿರಿ ಶಿಂಗಾರಂ ಮಯೂರ, ವನ ಶಿಂಗಾರಂ ಕೋಗಿಲ,
ಹೌದು.
ದಳ ಶಿಂಗಾರಂ ಕುಂಜರ, ಸಭಾ ಶಿಂಗಾರಂ ಪಂಡಿತ ಅಂತ ಹೇಳಿದ್ರು.
ಇದೇ ಮಾತನ್ನು ಯಾಕೆ ಹೇಳಬೇಕಾಗಿದೆ ಈಗ?
ಒಂದ ಬೆಟ್ಟದೊಳಗ ನವಿಲ ತನ್ನ ರೆಕ್ಕೆಯನ್ನ ಬಿಚ್ಚಿ ಕುಣಿತಿದ್ರ ನೋಡ್ಲಕ್ಕ ಚಂದ ಕಾಣಿಸ್ತದ.
ಹೌದು.
ಒಂದ ವನದೊಳಗ ಕೋಗಿಲ ತನ್ನ ಇಂಪಾದ ಕಂಠ ತೆಗೆದ ಹಾಡಿದ್ರೆ ಕೇಳಲಕ್ಕ ಚಂದ ಕಾಣಿಸ್ತದ.
ಹೌದು ಹೌದು.
ರಾಜ ತನ್ನ ರಾಜವಾಡ್ಯದಿಂದ ಹೊರಗೆ ಬರಬೇಕಾದ್ರ ಆನಿ, ಅಂಬಾರಿ, ಒಂಟೆ, ಕುದುರೆ ಸಾಲಿದ್ರ ರಾಜ ಶೋಭೆ ಬರ್ತದ.
ಹೌದು ಹೌದು.
ಇಂಥ ಸತ್ಯಸಂಗ ನಡೆದಾಕ್ರ
ಏನ್ ಬೇಕ್ರಿಪ್ಪ?
ಜ್ಞಾನಿಗಳು, ಬಲ್ಲವರು, ಪಂಡಿತರು ಇದ್ರೆ ಈ ಸಂಘಕ್ಕೆ ಶೋಭೆ ಬರ್ತದ ಮಹಾತ್ಮರು ಹೇಳ್ತಾರೆ.
ಹೌದು, ಸಭಾ ಚಂದ ಅಂತ ಹೇಳ್ತಾರೆ ಮಹಾತ್ಮರು.
ಇವತ್ತಿನ ದಿವಸ ಸತ್ಯಸಂಗದ ಸೇವಾ ಬಹಳ ಚಂದ ನಡೆದದ.
ಅತಿ ಉತ್ತಮ ರೀತಿಯಿಂದ ನಡೆದದು.
ನಮ್ಮ ಸರಜೋಡಿ ಸಹ ಕಲಾವಿದರಾಗಿರ್ತಕ್ಕಂಥವ್ರು
ಏನ್ ಹೇಳಿದ್ರಿಪ್ಪ?
ಒಳ್ಳೆಯ ಸಂಭಾಷಣೆಕಾರರು, ಹಿರಿ ಕಲಾವಿದರು.
ಹೌದು.
ನಮ್ಮ ತೊರವಿಯ ಬುಳ್ಳಣ್ಣ ಮಾಸ್ತರ್ ಅವರು ಹೇಳಿ ಹೋಗ್ಯಾರ ತಮಗೆಲ್ಲರಿಗೆ.
ಏನ್ ಹೇಳಿದ್ರಿಪ್ಪ?
ಇವತ್ತ ಹೊತ್ತು ಹೊಂಡುದ್ರಾಗ ಯಾರ ಕೆಪಾಸಿಟಿ ಎಟ್ಟದ ತಿಳಿತಂದ.
ಹೌದು ಹೌದು.
33 ವರ್ಷ ಆಯ್ತು ಜಿಗಜೇವಡಿ ಮಲ್ಲಣ್ಣನ ಜೋಡಿ ಹಾಡಿಕೆ ಮಾಡ್ತಾನಂತ ಹೇಳ್ಯಾರ.
ಹಾ, ತೆತ್ತಿ ಸಕಡ ಅಂತ ಹೇಳ್ಯಾರ ಅವ್ರಿಗೆ.
ಓ ಬುಳ್ಳಣ್ಣ ಮಾಸ್ತರ್ ಅವರ.
ಏನಾಗಿದೆಪ್ಪ?
ಇವತ್ತು ಇದಕ್ಕಾಗಿ ಬಬಲಾದಿ ಲಕ್ಷ್ಮಣ ಬಂದಾನ ಈ ಫಳ್ಯಾಗ.
ಹಾ ಹಾ.
ನೀವು ಕೇಳಿದ್ರಲ್ಲ ಮಾಸ್ತರ್ ಎಲ್ಲೇ ಹೋದನ, ಹೆಂಗ್ ಬಂದನ ಅಂತೇಳಿ.
ಹೌದು.
ಜತ್ ತಾಲೂಕ, ಸಾಂಗ್ಲಿ ಜಿಲ್ಲಾ, ಮಹಾರಾಷ್ಟ್ರದ ಮರಿ ಯಾವುದು ಕೊಂತಾದೇವಿ ಸ್ಥಾನದೊಳಗಿನ ಬಬಲಾದಿ ಲಕ್ಷ್ಮಣ ಮಾಸ್ತರ್ ಇದ್ದೀನಿ.
ಯಾವ
ಇನ್ನ ಒಂದು ಮಾತು ಹೇಳಿದ್ರಿ ನೀವು.
ಏನ್ ಹೇಳಿದ್ರಿಪ್ಪ?
ಇವತ್ತು ಇಲ್ಲೇ ಇರ್ತಾನೋ ಏನು ಜಿಗಜನರ ಗಾಡ್ಯಾಗ ಹತ್ತಿ ಹೋತಾನ ಅಂತ ಕೇಳುದು.
ಹಾ, ಹೇಳಿದ್ರಲ್ಲ.
ನನ್ನ ಅಂಶದ ಮುತ್ಯಾನ ಮಠ ಮನೆ ಒಳಗ 1700 ಮಠ ಎಲ್ಲ ನನ್ನ ಅದಾವ.
ಎಲ್ಲ ನಿಮ್ಮೂನೇ ಅವು.
ಎಲ್ಲ ನನ್ನದೇ ಅದಾವ. ಇದೇ ಮಠದಾಗ ಇರ್ಬೇಕಂತೇಳಿ ಇಲ್ಲ.
ಹೌದು.
ಇಲ್ಲಿ ಈ ಒಂದೇ ದಿವಸ ಒಂದು ವರ್ಷ ಈ ಮುತ್ಯಾನ ಪಳ ಇರ್ತೀನಿ, ನನ್ನ ತಂದೆ ಸ್ಥಾನದಾಗ ನಾ ಇರ್ತೀನಿ, ನೀ ಯಾವ ಕೇಳವ?
ಹೌದು ಹೌದು ಹಿಡಿ.
ವಿಚಾರ ಮಾಡ್ರಿ.
ಹೆಂಗ್ರಿಪ್ಪ?
ಬುಳ್ಳಣ್ಣ ಮಾಸ್ತರ್ ಅವರು ವಿಷಯ ಬೆಳೆಸುದ್ರು.
ಹೆಂಗ್ ಬೆಳ್ಸ್ಯಾರಿ?
ವಿಷಯ ಬೆಳೆಸಿದ್ರಿ ಅಂದ್ರೆ ನಮ್ಮ ಪಟ್ಟಾಗ ನೀವು ಬಂದಿರಬಾರದು.
ಹಾ, ನಮ್ಮ ಪಟ್ಟ್ಯಾಗ ನೀವು ಬಂದಿರಬಾರ್ದು.
33 ವರ್ಷದ ಅನುಭವ ನಿಮಗದ. ಇದು ಹುಡುಗ ಮಾತಾಡತ್ತ 3 ವರ್ಷ ಆಯ್ತು, 3 ವರ್ಷದ ಅನುಭವ ನನಗದ.
ಬರೀ ಮ್ಯಾಗಿನ ನಿಮ್ಮ.
ಇವತ್ತು 33 ವರ್ಷದ ಅನುಭವ ಎಟ್ಟದ ಅನ್ನೋದು ಇಲ್ಲಿ ತಿಳಿದು ಹೊರ ಕುಮಾರಿ ಪೌಳ್ಯಾಗ.
ಹೆಂಗಂದ್ರಿಪ್ಪ?
ಕೇಳ್ರಿ, ಆ ಕೃಷ್ಣ ಪರಮಾತ್ಮನ ಉದಾಹರಣೆ ಹೇಳಿದ್ರು.
ಹಾ, ಹೇಳಲ್ಲ.
ಭಕ್ತರ ಬಂಧನ ಬಿಡಿಸಲಾಕ ಪರಮಾತ್ಮ ಬರ್ತಾನಂತ ನಾ ಹೇಳಿದ.
ಹೌದು.
ಏನೇ ಸಂಕಟ ಬಂದ್ರೆ ದೇವರಲ್ಲಿ ಬಂದು ಬೇಡ್ಕೋರಿ, ದೇವರು ನಿಮ್ಮ ಬಂಧನ ಬಿಡಿಸ್ತಾನ.
ಹೌದು ಹೌದು.
ದೇವರಿಗಿಂತಲೂ ಭಕ್ತ ಶ್ರೇಷ್ಠ ಇದ್ದಂದ್ರ ದೇವರು ಬಲ್ಯಾಕ ಭಕ್ತರು ಬರಬಾರ್ದು.
ಏನಂದ್ರಿಪ್ಪ?
ನಿಮಗೊಂದು ಮಾತು ಕೇಳ್ತ.
ಏನ್ ಕೇಳ್ತೀರಿ?
ಒಂದು ಬೆಲ್ಲದ ಹೆಂಟೆ ಅದ ಇಲ್ಲಿ.
ಹಾ.
ಒಂದು ಬೆಲ್ಲದ ಪೆಂಟೆ ಅದ.
ಅದ.
ಬೆಲ್ಲದ ಪೆಂಟಿಗೆ ಇರಿಬಿ ಬಂದು ಗೋಳೆ ಆಗುತ್ತವ.
ಇರಿದು ಬರ್ತಾವು.
ಆ ಬೆಲ್ಲದ ಪೆಂಟಿಗೆ ಇರಿಬಿ ಗೋಳೆ ಆಗ್ಯಾವ ಅಂದ್ರೆ ಬೆಲ್ಲ ರುಚಿ ಅದಂತೇಳಿ ಇರಿಬಿ ಗೋಳೆ ಆಗ್ಯಾವ.
ಏನು ಬೆಲ್ಲದ ಪೆಂಟಿನ ಇರ್ಬಿ ಬೆನ್ನತ್ ಹೋಗಿ ಅದು.
ಏನು ಬೆಲ್ಲದ ಪೆಂಟಿನ ಇರಿಬಿ ಬೆನ್ನತ್ತಿ ಹೋಗ್ಯಾವ?
ಹೌದು.
ಬೆಲ್ಲ ರುಚಿ ಅದಂತೇಳಿ ಇರಿಬಿ ಗೋಳೆ ಆಗ್ಯಾವು. ಹಂಗ ಭಕ್ತರ ಎಲ್ಲಿ ಬರ್ತಾರಂದ್ರ ಪರಮಾತ್ಮ ನಮ್ಮ ಬಂಧನ ಬಿಡ್ತಾರ ಅಂತ ತಿಳ್ಕೊಂಡು ಪರಮಾತ್ಮನಲ್ಲಿ ಭಕ್ತರು ಬರ್ತಾರೆ. ದೇವರು ಯಾರು ಬೆನ್ನ ಹತ್ತಿ ಹೋಗಿಲ್ಲ. ನಿಮ್ಮ ದೇವಾನ ದೇವತೆಗಳು ನಿಮ್ಮ ಬಂಧನ ಬಿಡಿಸಲಾಕ ತಮ್ಮ ಶರೀರವನ್ನು ಬಿಟ್ಟಾರ.
ಹೌದು ಹೌದು. ದೇವರಪ್ಪ ಅಂದ್ರೆ ಬೆಲ್ಲದ ಪೆಂಟಿದ್ದಾಗ.
ದೇವ आहे तुझ्यापाशी, तू जागा ಚುಕಲಾಶಿ.
ಹೌದು.
ಪರಮಾತ್ಮ ನಮ್ಮ ನಿಮ್ಮ ಆತ್ಮದೊಳಗ ಆತ್ಮರಾಮ ಪರಮಾತ್ಮದನಂತ ತಿಳ್ಕೊಂಡು ನಾವು ನೀವು ಉಸಲಾಡ್ತೇವೆ.
ಹೌದು ಹೌದು.
ದೇವರಿಗೆ ವಚನ ಕೊಟ್ಟಿದೆವು ತಾಯಿ ಗರ್ಭದೊಳಗಿದ್ದಾಕ್ರ.
ಏನಂತಪ್ಪ?
ಪರಮಾತ್ಮ, ಕೆಟ್ಟ ಮಲಮೂತ್ರದೊಳಗೆ ಬಿದ್ದು ಒದ್ದಾಡಿ ಸಾಕಾಗ್ಯದ.
ಹೌದು, ಈ ಮಲಮೂತ್ರ ಗಲೀಜದಿಂದ.
ಈ ಮಲಮೂತ್ರ ಗಲೀಜದಿಂದ ಹೊರಗೆ ತೆಗಿ ಪರಮಾತ್ಮ, ಹುಟ್ಟಿ ಬಂದ ಈ ಪ್ರಾಣ ಇರುತ್ತಾನೆ ನಿನಗೆ ಮರೆಯಲು ಪರಮಾತ್ಮಗ ವಚನ ಕೊಟ್ಟಿದಿ.
ನಿನಗೆ ಎಂದೆಂದು ಮರೆಯದ ಹೇಳಿ ವಚನ ಕೊಟ್ಟಿದ್ದೆ.
ವಚನ ಕೊಟ್ಟಿದಿ ಖರೆ, ಹೊರಗೆ ಬಂದು ಈ ಮಾಯಾ ಸಂಸಾರದೊಳಗ ನಾ ನಂದು ನಾ ನಂದು ಅಂತೇಳಿ
ಈ ಮಾಯದ ಗಾಳಿ ಬೀಸಾಣ.
ಪರಮಾತ್ಮಗ ಮರ್ತಿದಿ ಹುಚ್ಚ. ಜಗತ್ತಿನೊಳಗ ಪರಮಾತ್ಮಗ ಮರಿಬೇಡ.
ಹೌದು.
ದೇವರಲ್ಲಿ ಯಾರು ದುಡ್ದಾರ, ದೇವರ ಸ್ವರೂಪಿ ಆಗ್ಯಾರ.
ಹೌದು ಹೌದು.
ಆ ಭಕ್ತರ ನಿಮಗೊಂದು ಮಾತು ಹೇಳ್ತ.
ಏನ್ರಿಪ್ಪ?
ಏನು ಭಕ್ತರ ಪಾರ್ಟಿ ಬೆಳೆಸ್ತೀರಿ, ನನ್ನ ದೇವರ ಗುಡಿಗೆ ಬಂದಿರಬಾರ್ದು, ದೇವರ ಆಶೀರ್ವಾದ ತಗೊಂಡಿರಬಾರ್ದು, ದೇವರ ಸನಿ ಬಂದಿರಬಾರ್ದು, ಅಂತ ಭಕ್ತರು ಬೆಳೆಸ್ರಿ ಇವತ್ತು.
ಹೌದು ಹೌದು.
ಅವರು ಭಕ್ತ ಶ್ರೇಷ್ಠ ಆಗಿರ್ಬೇಕು. ಯಾವ ಸಮಯದೊಳಗ?
ಯಾವ ಸಮಯದೊಳಗ?
ಆ ಎಲ್ಲಾ ಭಕ್ತ ಮಾನವ ಕುಲಕೋಟಿಗೆ ಏನು ಮಾಡ್ಲತ್ತರು? ಕೆಟ್ಟ ದೈತರ ಭೂಮಿ ತಲೆ ಮೇಲೆ ಹುಟ್ಟಿಕಿರಿಂದ ಸಂಹಾರ ಮಾಡ್ಲಕತ್ತರು.
ಹೌದು, ತ್ರಾಸ ಕೊಡ್ಲಕತ್ರ.
ಮಹಿಷಾಸುರ ದೈತ, ಶುಂಭ ನಿಶುಂಭ ದೈತ, ಚಂಡಾಸುರ ದೈತ, ಮುಂಡಾಸುರ ದೈತ, ರಕ್ತ ಬೀಜಾಸುರ ದೈತನಂತ ದೈತ ಹುಟ್ಟಿದ್ರು.
ಹೌದು, ಬಲಾಢ್ಯದ ಐತರು.
ಮಾನವರಿಗೆ ಎಲ್ಲರಿಗೆ ಮೆಟ್ಟಿ ಮಣ್ಣೆ ಕೊಡ್ಲಾಕತ್ರು, ಮುರಿದು ತಿನ್ಲಾಕತ್ರು.
ಹೌದು ಹೌದು.
ಅವಾಗ ನನ್ನ ದೇವಾನ ದೇವತೆಗಳು ಕೂಡಿ ವಿಚಾರ ಮಾಡ್ಯಾರ.
ಏನಂದ್ರಿಪ್ಪ?
ಭಕ್ತರ ಮೇಲೆ ದೇವರ ಕಣಿಕರದ.
ಹೌದು.
ಆ ದೇವಾನ ದೇವತೆಗಳು ವಿಚಾರ ಮಾಡಿದ್ರು, ಮಾನವ ಕುಲಕೋಟಿ ಎಲ್ಲ.
ಹಾಳು ಮಾಡ್ತಾನೆ, ಇವ್ರಿಗೆ ಹೆಂಗ ಮಾಡುದು ಅಂತ ತಿಳ್ಕೊಂಡು ದೇವಾನು ದೇವತೆಗಳು ಕೂಡಿ ಮೀಟಿಂಗ್ ಮಾಡಿ ಕಿರಿಂದ ಕೆಟ್ಟ ದೈತ್ಯರಿಗೆ ಮೆಟ್ಟಿ ಮಣ್ಣ ಕೊಡುವ ಸಲುವಾಗಿ ಆದಿಶಕ್ತಿ ದೇವಿಗೆ ತಯಾರು ಮಾಡ್ಯಾರ.
ಹೌದು ಹೌದು.
ಆದಿಶಕ್ತಿ ದೇವಿಗೆ ತಯಾರು ಮಾಡಿ ಕಿರಿಂದ ನಮ್ಮ ದೇವತ್ರ ಹೇಳಿಬಿಟ್ಟಾರ, ನಮ್ಮ ಭಕ್ತರನ್ನೇ ಸಂಹಾರ ಮಾಡಲತ್ತಾರಂದ್ರೆ ನಮ್ಮ ಭಕ್ತರಿಗೆ ಉದ್ಧಾರ ಮಾಡ್ಬೇಕಾಗ್ಯದ.
ಏನು ಕೇಳ್ಯಾರಿಪ್ಪ? ಹೌದು.
ಈ ದೈತರ ಕಡೆಯಿಂದ ನಮ್ಮ ಭಕ್ತರಿಗೆ ಉಳಿಸಬೇಕಾಗ್ಯದ ಅಂತ ತಿಳ್ಕೊಂಡು ದೇವಾನ ದೇವತೆಗಳಿಗೆ ದೇವಿ ಅವತಾರ ಧಾರಣ ಮಾಡಿ ದೇವಿ ಅವತಾರ ಕೊಟ್ಟ ಕಿರಿಂದ ಹೇಳಿಬಿಟ್ಟಾರ. ದೇವಿ ಕೆಟ್ಟ ದೈತರ ಜೋಡಿ ಯುದ್ಧಕ್ಕೆ ನಿಂತಾಳ.
ಅವಾಗ
ಚಂಡಾಸುರ ದೈತರ ಹೊಡೆದು ಚೆಂಡೆತ್ತೇಳಿ ನಾಮಕರಣ ಇತ್ತು. ಮುಂಡಾಸುರ ದೈತರ ಹೊಡೆದು ಮುಂಡೆತ್ತೇಳಿ ನಾಮಕರಣ ಇತ್ತು.
ಹೌದು.
ಚಂಡ ಮುಂಡ ದೈತರ ಹೊಡೆದ ಸಮಯದೊಳಗೆ ಚಾಮುಂಡಿ ಅಂತೇಳಿ ನಾಮಕರಣ ಬಂತು.
ಹೌದು.
ರಕ್ತ ಬೀಜಾಸುರ ದೈತನ ಜೋಡಿ ಯುದ್ಧಕ್ಕೆ ನಿಂತಾಳ.
ಅವಾಗ
ರಕ್ತ ಬೀಜಾಸುರ ದೈತ್ಯ ಎಂತವತ್ತ ಕೇಳಿದ್ರೆ,
ಎಂತವ್ರಿಪ್ಪ?
ಒಂದು ಹನಿ ರಕ್ತ ದೈತ್ಯದ ಭೂಮಿ ಮೇಲೆ ಬಿದ್ದರೆ 1000 ದೈತ್ಯರು ತಯಾರಾಗ್ತಾರೆ ಪುಣ್ಯಾತ್ಮರಿ.
ಹೌದು ಹೌದು.
ಎಟ್ಟು ಹೊಡಿತಾಳ ಅಟ್ಟು ದೈತ್ರು ಉದ್ಭವಲಾಕತ್ರು. ಅವಾಗ ತಾಯಿ ವಿಚಾರ ಮಾಡ್ಯಾಳ ಆದಿಶಕ್ತಿ ದೇವಿ, ಈ ದೈತ್ಯರಿಗೆ ಮೆಟ್ಟಿ ಮಣ್ಣು ಕೊಡ್ಬೇಕಾದ್ರೆ ಹಿಂಗಾಗಲ್ಲ ತಿಳ್ಕೊಂಡು ಭೂಮಿ ತುಂಬ ಎಲ್ಲ ತನ್ನ ನ್ಯಾಲಿಗೆ ಹಾಸ್ಯಾಳ.
ಏನತ್ರಿಪ್ಪ? ಹೌದು, ಭೂಮಿ ತುಂಬ ತನ್ನ ನ್ಯಾಲಿಯನ್ನು ಚಾಚಿ
ಭೂಮಿ ಮೇಲೆ ತನ್ನ ನ್ಯಾಲಿಗೆ ಹಾಸಿಕರಿಂದ ರಕ್ತ ಬೀಜಾಸುರ ದೈತ್ಯಗ ಹೊಡೆದು ಬಿದ್ದಂತ ರಕ್ತ ಎಲ್ಲ ದೇವಿ ಭಕ್ಷಣ ಮಾಡ್ಯಾಳ.
ಹೌದು.
ಅವಾಗ ರಕ್ತ ಬೀಜಾಸುರ ದೈತ್ಯ ಸಂಹಾರ ಆದ.
ಅವಾಗ
ಮುಂದೆ ಮಹಿಷಾಸುರ ದೈತ್ಯಗ ಹೊಡೆದಳು, ಮಹಿಷಾಸುರ ಮರ್ದಿನಿ ಅನ್ಸ್ಕೊಂಡ್ರು.
ಹೌದು.
ಕೊನೆಯದಾಗಿ ಸುಂಬ ನಿಸುಂಬ ದೈತ್ಯರ ಜೋಡಿ ಯುದ್ಧಕ್ಕೆ ನಿಂತಾಳ ತಾಯಿ.
ಹೌದು ಹೌದು.
ಸುಂಬ ನಿಸುಂಬ ದೈತ್ಯರ ಜೋಡಿ ಯುದ್ಧಕ್ಕೆ ನಿಂತಳು. 9 ದಿವಸ ತಾಯಿ ಕೆಟ್ಟ ದೈತ್ಯರ ಜೋಡಿ ಕಾದಾಡ್ಯಾಳ ರಣರಂಗದಾಗ.
ಹೌದು ಹೌದು.
9 ದಿವಸ ಯುದ್ಧ ಮಾಡಿದಳು. 9 ಹಗಲ 9 ರಾತ್ರಿ ಯುದ್ಧ ಮಾಡಿ 10ನೇ ದಿವಸಕ್ಕೆ ತಾಯಿಗೆ ವಿಜಯ.
ಜಯ ಆಗ್ಯದ, ವಿಜಯ.
10ನೇ ದಿವಸಕ್ಕೆ ಕೆಟ್ಟ ದೈತ್ಯರಿಗೆ ಮೆಟ್ಟಿ ಮಣ್ಣು ಕೊಟ್ಟಕ್ಕಿರಿಂದ ಜಗತ್ತಿನೊಳಗೆ ಕೀರ್ತಿ ಪಡೆದಳು. 10ನೇ ದಿವಸಕ್ಕೆ ತಾಯಿಗೆ ವಿಜಯ ಆಗ್ಯದ ತಿಳ್ಕೊಂಡು ನಾವು ನೀವು 9 ದಿವಸ ತಾಯಿ ಕೆಟ್ಟ ದೈತ್ಯರ ಜೋಡಿ ಯುದ್ಧ ಮಾಡ್ಯಾಳ ತಿಳ್ಕೊಂಡು 9 ದಿವಸ ಮಾನವಿ ಹಬ್ಬ ಆಚರಣೆ ಮಾಡ್ತೇವೆ ನವರಾತ್ರಿ ಅಂತ ಹೇಳಿ.
ವಿಜಯ. ಹೌದು, 10ನೇ ದಿವಸಕ್ಕೆ.
10ನೇ ದಿವಸಕ್ಕೆ ತಾಯಿಗೆ ವಿಜಯ ಆಗ್ಯದ ತಿಳ್ಕೊಂಡು ನಾವು ನೀವು ಭೂಮಿ ತಲೆ ಮೇಲೆ ವಿಜಯದಶಮಿ ಅನ್ನೋದಾಗ್ಯದ ಪುಣ್ಯಾತ್ಮರೇ.
ಹೌದು ಹೌದು.
ಇದು ಯಾಕ ನಮ್ಮ ನಿಮ್ಮ ಉದ್ಧಾರ ದೇವಿ ಮಾಡ್ಯಾಳ ತಿಳ್ಕೊಂಡು ಈಗ ವರ್ಷಿಗೊಮ್ಮೆ ಭಕ್ತರ ಉದ್ಧಾರ ಮಾಡ್ಲಾಕ ದೇವಿ ಕೆಟ್ಟ ದೈತ್ಯರಿಗೆ ಮೆಟ್ಟ ಮಣ್ಣು ಕುಟ್ಟಾಳ ತಿಳ್ಕೊಂಡು ವರ್ಷಿಗೊಮ್ಮೆ ಇದು ದೇವಿ ಜಾತ್ರೆ ಆಚರಣೆ ಮಾಡ್ತೇವೆ.
ಹೌದು.
10ನೇ ದಿವಸಕ್ಕೆ ವಿಜಯದಶಮಿ ಆಚರಣೆ ಮಾಡ್ತೇವೆ.
ಹೌದು.
ಹಿಂಗ ನಿನ್ನ ಭಕ್ತರದ ಏನು ಇನ್ನೂ ಖೂನ್ ಉಳಿದ ಜಗತ್ತದಾಗ.
ಏನ್ ಐತಿ ಅಂತಕ್ಕಂಥದ್ದು.
ದೇವ್ರದ್ದು ಹೆಂಗ ಅಜರಾಮರವಾಗಿ ಉಳಿಸ್ಯಾರ ನೋಡ್ರಿ, ಹಂಗ ಭಕ್ತರ ಸಲುವಾಗಿ ದೇವರು ಮಾಡ್ತಿರ್ಬೇಕು. ಭಕ್ತನೇ ಶ್ರೇಷ್ಠ ಅಂತ ಹೇಳಿರಿ, ಭಕ್ತರ ಸಲುವಾಗಿ ಯಾ ದೇವರು ಏನು ಮಾಡ್ಯಾನ? ನಿಮಗೊಂದು ಮಾತು ಕೇಳ್ತ.
ಏನ್ರಿಪ್ಪ ಅದು?
ಭಕ್ತರು ನಾವು ನೀವು ರಗಡ ಬಂದಿದ್ದೆವು.
ಹೌದು.
ಖರೆ ಇಲ್ಲಿ ಸ್ತುತಿ ಸಾರ್ಥ ನನ್ನ ಅಂಶದ ಮುತ್ತನ ಮಠ ಮನ್ಯಾಗ.
ಏನಂತ್ರಿ?
ಮಕ್ಕಳ ಬೇಡವರು ಪಟ್ಟಣಕ್ಕೆ ಹೋಗರಿ, ಪಟ್ಟಣದ ಕೆಳಗ ಅರಿಕೇರಿ.
ಪಟ್ಟಣದ ಕೆಳಗ ಅರಿಕೇರಿ ಅಮೋಘಿಸಿದ್ದ.
ಪಟ್ಟಣದ ಕೆಳಗ ಅರಿಕೇರಿ ಅಂಶದ ತೊಟ್ಟಿಲ ಹೊರಿಸಿ ಕಳುವ್ಯಾನರಿ.
ಹೌದು.
ಭಕ್ತರು ತಮ್ಮ ಬಂಧನ ಬಿಡಿಸಲಾಕ ಏನೇ ಸಂಕಟ ಬಂದಿತ್ತಂದ್ರ ಬಿಡಿಸಲಾಕ ಎಲ್ಲಿ ಹೋಗ್ತಾರ? ಮಾಯಾದ ಗುಡ್ಡಕ್ಕೆ ಮುತ್ಯಾಗ ಹೋಗಿ ಒಡಿ ಮುಟ್ಟಿದ್ರೆ ಮಕ್ಕಳೆಲ್ಲರಿಗೆ ಮಕ್ಕಳು ಕೊಡ್ತಾನ.
ಹೌದು, ಬಂದಂತ ಸಂಕಷ್ಟವನ್ನು ಬಿಡಿಸ್ಲಿಕ್ಕೆ ತಯಾರಾಗಿ ಸದ್ಯಕ್ಕೆ ಅವರು ಸಿದ್ಧರು.
ಈಗ ಸದ್ದ ಅಂಶದ ಮುತ್ತನ ಮಠ ಮನೆಗಳ ಸ್ತುತಿ ಸಾರ್ತದ.
ಹೌದು.
ಎಷ್ಟೋ ಮಂದಿಗೆ ಅಂಶದ ಮುತ್ತ ಮಕ್ಕಳು ಕೊಟ್ಟಾನ. ಭಕ್ತರೇ ಇದ್ರೆ ದೇವ್ರ ಬಲ್ಯಾಕ ಹೋಗುದು ಕೊಳಬೇನಿತ್ತು ನಿಮಗ?
ಹೌದು ಹೌದು.
ಹೋಗ್ಬೇಕಾಗಿತ್ತು ನೀವೇ ಮಕ್ಕಳನ್ನ. ಗಂಡ ಹೆಂಡತಿ ಮನ್ಯಾಗ ಸಂಸಾರ ಮಾಡ್ತೀರಿ, ಮಕ್ಕಳು ಹಿಡಿಬೇಕಾಗಿತ್ತು. ಇದು ಪರಮಾತ್ಮನ ಆಟದ ಸುಮ್ಮ ಸೂತ್ರದ ಬಂದಿದ್ದೇವು ನಾವು. ಪರಮಾತ್ಮ ಹೆಂಗ ಆಡಿಸ್ತಾನ ಹಂಗ ಆಡುದು ಅದು. ಅಮೃತಬಾಯಿ ತುಕ್ಕಪ್ಪರಾಯಗ ಮಕ್ಕಳಿದ್ದಿದ್ದಿಲ್ಲ.
ಹೌದು.
ಎಷ್ಟೋ ದಿವಸ ಮಕ್ಕಳಿದ್ದಿಲ್ಲ. ಮಕ್ಕಳು ಇರ್ಲಾರ ಸಮಯದೊಳಗ ಬೌಳೇಶಂಕರನ ಭಕ್ತಿ ಮಾಡ್ಯಾರ. ಬೌಳೇಶಂಕರ ಬಂದ ಕಿರಣ ಎರಡು ಮಣಿ ಕೊಟ್ಟಾನ ನೋಡ್ರಿ. ಪರಮಾತ್ಮನ ಭಕ್ತಿ ಮಾಡ್ಬೇಕಾಯ್ತು.
ಹೌದು.
ಪರಮಾತ್ಮ ಬಂದ ಎರಡು ಮಣಿ ಕೊಟ್ಟ. ಜಪಮಣಿ ಒಂದು ಜಕ್ಕಪ್ಪ ಹುಟ್ಟಿ ಬಂದ, ಮಾಣಿಕ್ಯ ಮಣಿಯಿಂದ ಮಾಳಪ್ಪ ಹುಟ್ಟಿ ಬಂದ. ಇದು ಪರಮಾತ್ಮನ ಆಶೀರ್ವಾದ.
ಹೌದು ಹೌದು. ಸದ್ಯಕ್ಕೆ ಸುದ್ದಿ ಸಾರ್ತದೆ ಈಗ ಸದ್ಯಕ್ಕೆ.
ಸ್ತುತಿ ಸಾರ್ತದ. ದೇವರ ಭಕ್ತರ ಸಲುವಾಗಿ ಸಾಕಷ್ಟು ಮಾಡ್ಯಾನ.
ಹೌದು.
ಸಮುದ್ರ ಮಂಥನ ಮಾಡಿದ್ರು. ಸಮುದ್ರ ಮಂಥನ ಮಾಡಿದ ಸಮಯದೊಳಗ 14 ರತ್ನ ಹುಟ್ಟ್ಯಾವು.
ಹೌದು.
ಅದ್ರೊಳಗ ಹಾಲ ಹಾಲು ವಿಷ ಹುಟ್ಟಿತು. ನಿಮ್ಮ ಕೆಟ್ಟ ದೈತ್ರ ನಿಮಗೆ ಮಾನವರಿಗೆ ಮರ್ದನ ಮಾಡುವ ಸಮಯದೊಳಗೆ ದೇವರು ಬಂದು ನಿಮಗೆ ಕಾಪಾಡ್ಯಾನ.
ಹೌದು ಹೌದು.
ದೇವತರು ಕಾರ್ಯ ಮಾಡ್ಲತ್ತಾರ ಸಮುದ್ರ ಮಂಥನ. ಅವಾಗ ಹಾಲ ಹಾಲು ವಿಷ ಹುಟ್ಟ್ಯಾವ.
ಹೌದು.
ಅವಾಗ ಒಬ್ಬರೇ ಭಕ್ತರು ಈ ವಿಷನ ಭಕ್ಷಣ ಮಾಡ್ತಿರ್ತಾರೆ ಮುಂದೆ ಬಂದಿರಿ.
ಯಾರೋ ಒಬ್ರು ತಯಾರಿದ್ರಿ ಅವಾಗ.
ಬುಳ್ಳಣ್ಣ ಮಾಸ್ತರ ಹೋಗ್ಬೇಕಾಗಿತ್ತಲ್ಲಿ ನೋಡೋನು. ಈ ವಿಷ ನಾನೇ ಕುಡಿತೀನಿ ಅಂತೇಳಿ ಯಾರೇ ಮುಂದಾಗಬೇಕಾಗಿತ್ತು. ನಿಮ್ಮ ಭಕ್ತರಿಗೆ ಯಾನೂ ನೀಗಿಲ್ಲ ಕೆಲಸ.
ಅವಾಗ
ನಮ್ಮ ಮಧುಗಣ ಮುತ್ತೆ ಹೇಳ್ಯಾನ.
ಏನಂತ ಹೇಳ್ಯಾನ್ರಿಪ್ಪ?
ಹರೀಶ ಕೊಯ್ನೈ ಬಡ ದಿವಾನ ಕೆವನ ಬಗಡ್ತೆ ಪಡ ಪಡಾನ.
ಹೌದು.
ಪರಮಾತ್ಮನ ಬಿಟ್ಟು ಏನೂ ಇಲ್ಲ ಹುಚ್ಚ, ಒಂದು ಹುಲ್ಲು ಕಟ್ಟಿಸುವುದಕ್ಕೆ ಅಳಿಗಾಡಲ್ಲ. ಅಣುರೇಣು ತಣು ಕಾಷ್ಟದೊಳಗೆ ಭಗವಂತ ವ್ಯಾಪಿಸಿಕೊಂಡ, ಅವ ಇರ್ಲಾರ ಜಾಗೆ ಇಲ್ಲ.
ಈ ಜಗತ್ತಿನೊಳಗೆಲ್ಲ ತುಂಬಿಕೊಂಡನ.
ಈ ಜಗತ್ತದೊಳಗೆ ತುಂಬಿಕೊಂಡಾನ.
ಹೌದು.
ಬ್ರಹ್ಮನಾಂಡದಿಂದ ತಯಾರಾಗಿ ಅಂತ ತಿಳ್ಕೊಂಡಿದ್ದಕ್ಕೆ ಬ್ರಹ್ಮಾಂಡ ಅಂದಾರ.
ಹೌದು ಹೌದು.
ಎಲ್ಲ ಪರಮಾತ್ಮನಲ್ಲಿ ಆದ. ಪರಮಾತ್ಮ ನಡೆಸಿದಂಗ ನಡೆಸು ನಡೀತದ ನೀವು ಸುಮ್ಮ. ಯಾವಾಗ ಏನ್ ಹೇಳುವುದು, ಯಾವಾಗ ಹಾಲ ಹಾಲ ವಿಷ ಹುಟ್ಟಿತು, ಹುಟ್ಟಿದ ಸಮಯದೊಳಗ ಎಲ್ಲಾ ದೇವನ ದೇವತೆಗಳು ಕಷ್ಟ ಪಡ್ಲಾಕತ್ತಾರ.
ಅವಾಗ
14 ರತ್ನ ತೆಗ್ದಾರ.
ಹೌದು.
ವಿಷ್ಣು ದೇವರ ಕುರ್ಮ ಅವತಾರ ಧಾರಣ ಮಾಡಿ ಕಿರಣ ಮಂದಾರ ಪರ್ವತ ಬಡ್ಡಾಗ ಬೆನ್ನ ಕೊಟ್ಟಾನ. ವಾಸುಕಿ ಸರ್ಪ ಹಗ್ಗ ಮಾಡ್ಯಾರ, ಮಂದಾರ ಪರ್ವತ ಕಡಗೋಲ ಮಾಡ್ಯಾರ.
ಹೌದು.
ಆ ಸಮಯದೊಳಗ ಹಾಲ ಹಾಲು ವಿಷ ಹುಟ್ಟಿತು. ಹಾಲ ಹಾಲು ವಿಷ ಕುಡಿಲಾಕ ಯಾರಿಗೆ ಸಾಧ್ಯ ಆಗಲಿಲ್ಲ.
ಅದು ಯಾರಿಂದ ಸಾಧ್ಯ ಆಯ್ತು?
ನೋಡ್ರಿ, ಎಂತ ವಿಷ ಇತ್ತು. ಭೂಮಿ ಮ್ಯಾಲೆ ಇಸ ಬಿತ್ತಂದ್ರ ಭೂಮಿ ಸುಡ್ತಿತ್ತು, ಇಂಥ ಇಸ ಇತ್ತು.
ಹೌದು.
ಆ ಸಮಯದೊಳಗೆ ಈ ವಿಷ ಎಲ್ಲಿ ತೆಗ್ತದ ಅಂತೇಳಿ ಎಲ್ಲಾರು ಕೂಡಿ ವಿಚಾರ ಮಾಡುದು.
ಅವಾಗ
ಆ ಸಮಯದೊಳಗೆ ಪರಮಾತ್ಮ ಅಂದ, ನಾನೇ ರಕ್ಷಣೆ ಮಾಡಬೇಕು, ನನ್ನ ಹೊರತ ಗತಿ ಎಲ್ಲ ತಿಳ್ಕೊಂಡು ಪರಮಾತ್ಮ ಓಡೋಡಿ ಬಂದಾನ, ಓಡೋಡಿ ಬಂದಾನ.
ಹೌದು.
ಬಂದ ತನ್ನ ಶಂಕದೊಳಗೆ ಹಾಲ ಹಾಲು ವಿಷ ಹಿಡ್ದಾನ ಪುಣ್ಯಾತ್ಮರೇ.
ಹೌದು.
ತನ್ನ ಶಂಕದೊಳಗೆ ಹಾಲ ಹಾಲು ವಿಷ ಹಿಡಿದು ಕೆರೆದ ತಾ ಭಕ್ಷಣ ಮಾಡ್ಯಾನ.
ಅವಾಗ ಅವನಿಗೆ
ತಾ ಭಕ್ಷಣ ಮಾಡಿದ ಸಮಯದೊಳಗ ತನ್ನ ಮಡದಿಯಾದಂತ ಪಾರ್ವತಾದೇವಿ ಗಂಡನ ಕಷ್ಟ ನೋಡೋದಕ್ಕೆ ಓಡುತ್ತ ಬಂದ ಕಿರದ ಗಂಟಲಕ್ಕೆ ಕೈ ಹಚ್ಚಾಳ.
ಅವಾಗ
ಕುಡ್ದಂತ ವಿಷ ಒಳಗೂ ಹೋಲಿಲ್ಲ, ಮ್ಯಾಲೂ ಬಿಡ್ಲಿಲ್ಲ, ಗಂಟಲದೊಳಗೆ ಇಟ್ಟುಕೊಂಡನ ಪರಮಾತ್ಮ. ಯಾವಾಗ ಹಾಲ ಹಾಲು ವಿಷ ಪರಮಾತ್ಮ ಕುಡ್ದನ, ಅವಾಗ ನೀಲವರ್ಣಾಗ್ಯದ, ನೀಲಕಂಠ ಅಂತೇಳಿ ನಾಮಕರಣ ಆಗ್ಯದ.
ಹೌದು ಹೌದು.
ಪರಮಾತ್ಮ ವಿಷ ಕುಡ್ದ, ಬ್ರಹ್ಮಾಂಡಕ್ಕೆ ಬೆಂಕಿ ಹತ್ತದಂಗಾಯ್ತು. ತಾಂಡವ ನೃತ್ಯ ಮಾಡ್ಲಕತ್ತ.
ಹೌದು.
ತಾಂಡವ ನೃತ್ಯ ಮಾಡ್ಲಕತ್ತ, ಕುಣಿಲತ್ತ ಕುಣಿಲಕತ್ತ. ಎಲ್ಲಾ ಭಕ್ತರು ಜನಗಣರೆಲ್ಲ ನಿಂತು ನೋಡ್ತಿರ್ತಾರೆ, ಪರಮಾತ್ಮನ ಸಹಾಯಕ್ಕೆ ಯಾರು ಹೋಗಿಲ್ಲ ಪುಣ್ಯಾತ್ಮರೇ.
ಹೌದು.
ಕೊನೆಯದಾಗಿ ಯಾವಾಗ ವಿಷ ತಣ್ಣಗಾಗ್ಯದ, ಅವಾಗ ಪರಮಾತ್ಮ ತಾಂಡವ ನೃತ್ಯ ಬಂದ ಮಾಡ್ಯಾನ. ಜಗತ್ತಿನೊಳಗ ದೇವರ ಸಂಕಟ ಟೈಮ್ದಾಗ ಯಾರು ಭಕ್ತರು ಹೋಗಿಲ್ಲಪ್ಪ. ಭಕ್ತರು ಸಂಕಟ ಟೈಮ್ದೊಳಗ ದೇವರು ಬಂದು ಸಾಕ್ಷಾತ್ ಪ್ರಕಟ ಆಗ್ಯಾನ.
ಹೌದು ಹೌದು.
ಏನು ವಿಷಯ ಮಾತಾಡ್ತೀರಿ, ಪೀಠಿಕ ಹಚ್ಚಿ ಮಾತಾಡ್ರಿ. ನಮ್ಮ ಪಾಯಿಂಗ್ ಇದ್ರಾಗ ಬರಬಾರ್ದು,
ಮಾತಾಡ್ತಾರೆ.
ನಮ್ಮ ಲೈನ್ ಒಳಗೆ ನಿಮ್ಮ ಗಾಡಿ ಬರಬಾರ್ದು.
ಹಾ ಹಾ.
ಇವತ್ತ ಹಿಂಗೆ ವಿಷಯ ನಡಿಬೇಕು ನಸುಕಿನ 5 ಗಂಟೆವರೆಗೆ.
ಹೌದು ಹೌದು.
ಜಗತ್ತಿನೊಳಗ ದೇವರ ಶ್ರೇಷ್ಠತೆ ಸಿದ್ಧ ಮಾಡಿ ಬರ್ಲಾಗ್ತದೆ ಇಲ್ಲಿ. ಭಕ್ತ ಶ್ರೇಷ್ಠ ಅಂದ್ರೆ ಹಿಂಗೆ ಭಕ್ತ ಇಂಥದ ಕೆಲಸ ಮಾಡ್ಯಾನ, ದೇವರಿಗೆ ಮೀಗಲಾರ ಕೆಲಸ ಭಕ್ತ ಮಾಡ್ಯಾನ. ದೇವರೇ ಭಕ್ತನ ಕಡೆ ಓಡ್ಕೋತ ಬಂದಂತ ಇಂಥ ಉದಾಹರಣೆ ಕೊಡ್ರಿ.
ಹೌದು ಹೌದು.
ನಾವು ಗುಡಿಗೆ ಹೋದೆವು, ಕೃಷ್ಣ ಪರಮಾತ್ಮ ಬಂದ. ನಿಮಗೊಂದು ಮಾತು ಕೇಳ್ತನ.
ಏನ್ರಿಪ್ಪ ಅದು?
ಅಲ್ಲಿ ಕೃಷ್ಣ ಪರಮಾತ್ಮ ಭಕ್ತ ಆಗ ಹೆಣ್ಣು ಮಗಳ ಭಕ್ತಿಗಾಗಿ ಹೆಣ್ಣು ರೂಪ ಧಾರಣ ಮಾಡಿರ್ಲಿಕ್ಕಂದ್ರ ನಿನ್ನ ಗತಿ ಏನಾಗ್ತಿತ್ತು?
ಹೌದು ಹೌದು.
ಅದೋ ಗತಿ.
ಆ?
ಅದೋ ಗತಿ.
ಓ ಬುಳ್ಳಣ್ಣ ಮಾಸ್ತರ್ ಅವ್ರ ಬೋಲ್ತಾನ ವಿಚಾರ ಕರುಣ ಬೋಲ ಬೋಲಣ ವಿಚಾರ ಕೊಡ್ಮಕ.
ಹೌದು ಹೌದು.
ಇವತ್ತು ಮಹಾರಾಷ್ಟ್ರದೊಳಗೆ ಇಂಥ ಮಾಧ್ಯಮದವು ಏನು ತುರ್ಕೋತೀರಿ ತುರ್ಕೋರಿ, ಇದು ಉಳ್ದದ ಅನ್ನಕ್ ಹೋಗ್ಬೇಡ್ರಿ.
ಹೌದು.
ಸುಮ್ಮ ಮಗಲಾಗ ಹುಡುಗ ಸಣ್ಣದ 30 ವರ್ಷದ ಅನುಭವ ಅಂತೇಳಿ ಸುಮ್ಮ ಇದು ಬಿಟ್ಟಿರಲ್ಲಕ್ ಹೋಗ್ಬೇಡ್ರಿ. ಇವತ್ತು ಗೇರ್ಸಿದ ಮುತ್ತನ ಪವಳ್ಯಾಗ ಏನಾಗ್ತದ ಆಗ್ಲಿ, ಏಕಮಾರ್ದೋನು ಕೂಡ.
ಹಾ ಹಾ.
ವಿಷಯ ಹಿಂಗೆ ಪೆಟ್ಟಿಗೆ ಹಚ್ಚ ಬರಲಿ, ಬಹಳ ಮಾತಾಡೋದು ಬೇಡ ಈಗ. ನನ್ನ ತಾಯಿ ತಂದೆ ಬಳಗದವರು ಬಹಳ ಚಂದ ಕೂಡಿರಿ.
ಹೌದು.
ಹಿಂಗೆ ಮಾತಾಡ್ಕೊತ ಹೋದ್ರ ಇನ್ನು ಟೈಮ್ ಉಳಿಯಲ್ಲ, ಹೊಳ್ಳಿ ರೌಂಡ್ ಬರ್ಬೇಕಾಗ್ತದ. ಅದಕ್ಕೆ ಬಹಳ ಮಾತಾಡೋದು ಬೇಡ. ಯಥಾ ಪ್ರಕಾರ ಒಂದು ಎರಡು ನುಡಿ ಸತ್ಯ ಸುಂದರ ಚಾಲ್ ಹಾಡಿ ನಮ್ಮ 30 ವರ್ಷದ ಅನುಭವ ಕಲಾವಿದರಿಗೆ ಪಾಳೆ ಹೋಗ್ತದ.
33.
ಹಾ, ಮೂರು ಬಿಟ್ಟು ನೋಡಿ ಮ್ಯಾಗಿನ ನಾನು.
ಹಾ, 33, 33.
ಹಾ, ಪಾಳೆ ಹೋಗ್ತದ.
ಹೌದು.
ಇವತ್ತು ಏನು ತುರ್ಕೊಳ್ಳೋದು ತುರ್ಕೋರಿಗೆ ಎರ್ಸಿನ ಮುತ್ತನ ಪವಳ್ಯಾಗ ಆಗಿ ಹೋದಿ.